ಊರಿನಿಂದ ಆಗಮಿಸಿದ 5 ಜನ ಕಲಾವಿದರಿಗೆ ಗೌರವಾರ್ಪಣೆ. ಸೊ ನಮ್ಮ ಊರಿನಿಂದ ಆಗಮಿಸಿದ ಕಲಾವಿದರು ದೇವಿ ಪ್ರಸಾದ್ ಆಳ್ವ, ಕಾವ್ಯಶ್ರೀ ಅಜೇರು, ಅರುಣ್ ಕೋಟ್ಯನ್, ಚಂದ್ರಶೇಖರ್ ಸರ್ಪಾಡಿ. ದಯವಿಟ್ಟು ವೇದಿಕೆಗೆ ಬಂದು ಸನ್ಮಾನದ ಪೀಠದಲ್ಲಿ ಆಸೀನರಾಗಬೇಕಾಗಿ ನಾನು ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ನಮ್ಮ ಊರದ ಪೆರ್ಮೆದ ಕಲಾವಿದರು ದೇವಿ ಪ್ರಸಾದ್ ಆಳ್ವ ತಲಪಾಡಿ, ಕಾವ್ಯಶ್ರೀ ಅಜೇರು, ಅರುಣ್ ಕೋಟ್ಯಾನ್, ಆಯ್ತಾ ಒಟ್ಟಿಗೆ ಚಂದ್ರಶೇಖರ್ ಮಕ್ಕಳಿಗೆ ನಮ್ಮ ಚಂದ್ರಶೇಖರ್ ಸರಪಾಡಿ, ಈ 4 ಜನ ಸಾಧಕರ ನಕ್ಲೆಗ್ಲ ಈ ಒಂಜಿ ಗೌರವಾರ್ಪಣೆ ನೆರವೇರಿಸುವಂದಿಲ್ಲ. ಮೊದಲ ಗೌರವಾರ್ಪಣೆ ವೇದಿಕೆ ಪುನಃ ದೇವಿ ಪ್ರಸಾದ್ ಆಳ್ವ ತಲಪಾಡಿ ನಮ್ಮ ಪೆರ್ಮೆದ ಭಾಗವತರಿಗೆ. ಆನಂದ್ ಆಳ್ವ, ದೇವಕಿ ಆಳ್ವ ದಂಪತಿಗಳ ಮಗನಾಗಿ 1988ರಲ್ಲಿ ಜನಿಸಿ ನಂತರ ಪ್ರೌಢ ಶಿಕ್ಷಣದ ನಂತರ ದಯಾನಂದ ಗಟ್ಟಿ ಪಿಲಿಕೂರು, ಹರಿಶ್ಚಂದ್ರ ನಾಯ್ಕ ಮಾಡೂರು ಇವರಿಂದ Yakshagana ನಾಟ್ಯವನ್ನು ಕಲ್ತಿದ್ದೀರಿ. ತಮ್ಮ ತಂದೆಯವರ ಭಾಗವತಿಕೆಯ ಪ್ರಭಾವದಿಂದ ರಮನಾಥ ಕೋಟೆಕಾರ್, ಯತಿರಾಜ ಆಚಾರ್ಯ ಬೀಸ್ರೋಡ್ ಇವರಿಂದ ಸಂಗೀತವನ್ನು ಅಭ್ಯಾಸ ಮಾಡಿದ್ದೀರಾ. ಮಾಂಬಾಡಿ ಸುಬ್ರಹ್ಮಣ್ಯ ಭಟ್ರು, ಅಭಿನವ ವಾಲ್ಮೀಕಿ, ಬೊಟ್ಟಿಕೆರೆ ಪುರುಷೋತ್ತಮ್ ಪೂಜಾರಿ Yakshagana ಭಾಗವತಿಗೆ ಅಭ್ಯಾಸ ಮಾಡಿ ನಾಟ್ಯ, ಭೈರವಿ, ತೋಡಿ, ಕಲ್ಯಾಣಿ, ಅಬೇರಿ, ಹಿಂದೋಳ ರಾಗಗಳ ಅತ್ಯಂತ ಪ್ರೀತಿಯಿಂದ ಹಾಡುವ ತಾವು ಸಮರ್ಥ ಭಾಗವತರಾಗಿ ರೂಪುಗೊಂಡು ಕಟೀಲು ಮೇಳದಲ್ಲಿ ಕಳೆದ 12 ವರ್ಷಗಳಿಂದ ತಿರುಗಾಟವನ್ನ ಮಾಡ್ತಾ ಇದ್ದಾರೆ. ಬಹುಶಃ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾವು ದೇವಿಪ್ರಸಾದ್ ಆಳ್ವ ಅವರ ಇಡೀ ಫ್ಯಾಮಿಲಿ ಅದು ಯಕ್ಷಗಾನಕ್ಕೆ ಸಮರ್ಪಿತವಾಗಿರುವಂತಹ ಫ್ಯಾಮಿಲಿ. ಅವರ ತಂದೆ ಕೂಡ ಭಾಗವತರಾಗಿದ್ದಾರೆ. ಸೊ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನಾವು ದೇವಿಪ್ರಸಾದ್ ಆಳ್ವ ಅವರಿಗೆ ಪ್ರೀತಿಯಿಂದ ಈ ಒಂದು ಗೌರವವನ್ನು ಸಮರ್ಪಿಸುತ್ತಾ ಅರ್ನ ಅಣ್ಣೆಲ ಅರ್ಥಧಾರಿ ಪಾತ್ರಧಾರಿ ಅಂಚಾದ ಒಂಜಿ ಇಡೀ ಫ್ಯಾಮಿಲಿ ಯಕ್ಷಗಾನಕ್ಕೆ ಸಮರ್ಪಿತವಾಯಿನಂಚಿನ ಫ್ಯಾಮಿಲಿ ಅಕ್ಲೆಗೆ ಬೊಕ್ಕರೆಂಕಲು ಸೊಲ್ಮೆ ಸಂದಾಯ ಮಲ್ತೊಂದು ಕಾರ್ಯಕ್ರಮದ ವೇದಿಕೆಡು ಕಾವ್ಯಶ್ರೀ ಅಜೇರು ಮುಂದಿನ ಗೌರವವನ್ನು ಸ್ವೀಕರಿಸಬೇಕಾಗಿ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಶ್ರೀಪತಿ ನಾಯಕ್ ಅಜೇರು ಹಾಗೆಯೇ ಶ್ರೀಮತಿ ಉಮಾ ದಂಪತಿಗಳ ಪುತ್ರಿಯಾಗಿ 1994ರಲ್ಲಿ ಜನಿಸಿ ವಿದ್ಯಾಭ್ಯಾಸ B.Ed MSc in chemistry ಪದವಿಯನ್ನು ಪಡೆದಿದ್ದೀರಾ. ಹಾಗೆಯೇ ಕಾವ್ಯಶ್ರೀ ಅಜೇರು ಅವರ ಪತಿ ಗುರುರಾಜ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ನಾನು ವಿನಂತಿಯನ್ನ ಮಾಡಿಕೊಳ್ತಾ ಇದ್ದೇನೆ. ಕಾವ್ಯಶ್ರೀ ಅಜೇರ್ ಅವರ ಪತಿ ಮತ್ತು ಅವರ ಮಗು ಕೂಡ ಬಂದಿದೆ, ಜೊತೆಯಾಗಿ ಬಂದು ಈ ಒಂದು ಗೌರವವನ್ನು ಸ್ವೀಕರಿಸಬೇಕು. 9ನೇ ವಯಸ್ಸಿನಲ್ಲಿ ಭಾಗವತಿಗೆ ಅಭ್ಯಾಸ ಮಾಡಿ ಕಾವ್ಯವಾಚನ ಹವ್ಯಾಸವಿರುವ ತಾವು ಮಾಂಬಾಡಿ ಗುರುಗಳಾದ ಸುಬ್ರಹ್ಮಣ್ಯ ಭಟ್ ಮತ್ತು ಹರೀಶ್ ಬಳಂತಿ ಮೊಗರು ಇವರಿಂದ ಕಳೆದ 2 ದಶಕಗಳಿಂದ ಭಾಗವತಿಯಲ್ಲಿ ತೊಡಗಿಸಿಕೊಂಡು 1500ಕ್ಕೂ ಹೆಚ್ಚು ಕಾರ್ಯಕ್ರಮವನ್ನು ಕೊಟ್ಟಿದ್ದೀರಾ. ಮಂಗಳೂರು ಆಕಾಶವಾಣಿಯ ಬಿ ಗ್ರೇಡ್ ಕಲಾವಿದೆಯಾಗಿರುವ ತಾವು ದೂರದರ್ಶನ, ಚಂದನ ವಾಹಿನಿ, Yakshagana ತಾಳಮದ್ದಲೆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದೀರಾ. ತೆಂಕುತಿಟ್ಟಿನ ಪ್ರಖ್ಯಾತ ಭಾಗವತರಾದ ಪದ್ಯಾಣ ಗಣಪತಿ ಭಟ್, ಪುತ್ತಿಗೆ ರಘುರಾಮ್ ಹೊಳ್ಳ, ಲೀಲಾವತಿ ಬೈಪಡಿತಾಯ, ಪಟ್ಲ ಸತೀಶ್ ಶೆಟ್ಟಿ, ರವಿಚಂದ್ರ ಕನ್ನಡಿಕಟ್ಟೆ, ಗಿರೀಶ್ ರೈ ಕಕ್ಕೆಪದವು ಹೀಗೆ ಹಲವಾರು ಜೊತೆ ಗಾನ ವೈಭವದಲ್ಲಿ ಭಾಗವಹಿಸಿದ್ದೀರಾ. ಬಡಗುತಿಟ್ಟಿನ ಸುಪ್ರಸಿದ್ಧ ಭಾಗವತ ಸುಬ್ರಹ್ಮಣ್ಯ ಧಾರೇಶ್ವರ ಅವರ ಗಾನ ವೈಭವ, ಪೆರ್ಡೂರು ಮೇಳದ ತೆಂಕು ಬಡಗ ಕೂಡಾಟದಲ್ಲೂ ಕೂಡ ದ್ವಂದ್ವ ಹಾಡುಗಾರಿಕೆ, ಹೀಗೆ ಹಲವಾರು ಕಾರ್ಯಕ್ರಮಗಳನ್ನು ಕೊಟ್ಟಿರುವ ತಮ್ಮ ಸಾಧನೆಗಾಗಿ Yakshagana ಅಭ್ಯಾಸ ಕೇಂದ್ರ UAE ಇದರ ಗೌರವದ ಸಮರ್ಪಣೆ. ಮತ್ತೊಮ್ಮೆ ಅಭಿನಂದನೆ, ಅಭಿವಂದನೆ ಕಾವ್ಯಶ್ರೀ ಅಜೇರು. ಮುಂದಿನ ಗೌರವಾರ್ಪಣೆ ಅರುಣ್ ಕೋಟ್ಯಾನ್. ಶ್ರೀಯುತ ಹರೀಶ್ ಪೂಜಾರಿ ಸರಸ್ವತಿ ದಂಪತಿಗಳ ಮಗನಾಗಿ 1994ರಲ್ಲಿ ಜನಿಸಿ ಪ್ರಾಥಮಿಕ ಪ್ರೌಢ ಶಿಕ್ಷಣವನ್ನು ಬಡ್ಡುಕಟ್ಟೆಯಲ್ಲಿ ಮುಗಿಸಿ ನಾರಾಯಣಗುರು ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಪದವಿಯನ್ನು ಪಡೆದು ಬಾಲ್ಯದಲ್ಲೇ ಮಹಿಷಮರ್ದಿನಿ ಪ್ರಸಂಗದಲ್ಲಿ ಶಂಕಾಸುರ ಪಾತ್ರದ ಮೂಲಕ ಪ್ರಾರಂಭಿಸಿ ನಂತರ ಗುರುಗಳಾದ ಸೂರ್ಯನಾರಾಯಣ ಪದಕಣ್ಣಾಯ ಇವರಿಂದ ಯಕ್ಷಗಾನವನ್ನು ಕಲಿತು ಯಕ್ಷಗಾನದ ಮಹಾಸಾಗರದಲ್ಲಿ ಬಹಳಷ್ಟು ಕಲಾ ನಿಪುಣರು ಬಾನೆತ್ತಕ್ಕೆ ಜಿಗಿದಿದ್ದಾರೆ. ಸೊ ವಿವಿಧ ನೃತ್ಯ ಭಂಗಿಯಲ್ಲಿ ನಲಿದಾಡುತ್ತಾ ರಂಗಸ್ಥಳದಲ್ಲಿ ತಾವು ಕೂಡ ಕಲಾ ಸೇವೆಯನ್ನು ಮಾಡ್ತಾ ಇದ್ದೀರಾ. ಪ್ರೌಢಶಾಲಾ ದಿನದಲ್ಲಿ ವರ್ಕಾಡಿ ಶ್ರೀ ಕಾವಿ ಸುಬ್ರಹ್ಮಣ್ಯ ಕೃಪಾ ಪೋಷಿತ ಕೃಪಾ Yakshagana ಮಂಡಳಿ ಮಕ್ಕಳ ಮೇಳದಲ್ಲಿ ಬಾಲ ಪ್ರತಿಭೆಯನ್ನು ಅನಾವರಣ ಮಾಡಿ ಕಾಲೇಜು ಹಂತದಲ್ಲಿ ದಿವಾಣ ಶಿವಶಂಕರ ಭಟ್, ರಕ್ಷಿತ್ ಪಡ್ರೆ, ಚಂದ್ರಶೇಖರ್ ಧರ್ಮಸ್ಥಳ ಮೊದಲಾದ ಹಿರಿಯ ಕಲಾವಿದರಿಂದ ಕಲಾ ಪ್ರತಿಭೆಯನ್ನು ಪರೋಪಕ್ವವಾಗಿಸಿ ಪ್ರಸ್ತುತ ಖಾಸಗಿ ಸಂಸ್ಥೆಯಲ್ಲಿ ವೃತ್ತಿಯ ಜೊತೆಗೆ Yakshagana ಕಲಾ ಸೇವೆಯನ್ನ ಶ್ರೀ ದುರ್ಗಾ ಪರಮೇಶ್ವರಿ ಪ್ರಸಾದಿತ ದಶವತಾರ Yakshagana ಮಂಡಳಿ ಎರಡನೇ ಮೇಳದಲ್ಲಿ ದೇವಿ ಪಾತ್ರವನ್ನು ನಿರ್ವಹಿಸ್ತಾ ಇದ್ದೀರಾ. ಇವತ್ತು ಕೂಡ ಅವರು ಆ ಪಾತ್ರವನ್ನು ನಿರ್ವಹಿಸ್ತಾರೆ. ನಮ್ಮ ಹೆಮ್ಮೆಯ ಕಲಾವಿದ ಅರುಣ್ ಕೋಟ್ಯಾನ್ ಇವರಿಗೂ ಕೂಡ ನಾವು ಈ ವೇದಿಕೆಯಲ್ಲಿ ಗೌರವಾರ್ಪಣೆಯನ್ನ ನಿಮ್ಮ ಚಪ್ಪಾಳೆಯ ಮುಖೇನ ಅರ್ಪಿಸ್ತಾ ಇದ್ದೇವೆ.
ಚಂದ್ರಶೇಖರ್ ಸರಪಾಡಿ ನಮ್ಮ ಮುಂದಿನ ಗೌರವವನ್ನು ಸ್ವೀಕರಿಸುವವರು. ಗಂಗಯ್ಯ ನಾಯಕ ಮತ್ತು ಪ್ರೇಮ ದಂಪತಿಗಳ ಮಗನಾಗಿ ಜನಿಸಿದವರು. Yakshagana ಕಲೆಯಲ್ಲಿ ಬಾಲ್ಯದಿಂದಲೇ ಅಪಾರವಾದಂತಹ ಆಸಕ್ತಿ ಮತ್ತು ಅಭಿಮಾನವನ್ನು ಮೈಗೂಡಿಸಿಕೊಂಡು ವಿದ್ಯಾಭ್ಯಾಸ ಪಿಯುಸಿಯ ನಂತರ ಯಕ್ಷಗಾನದ ಮೊದಲ ಗುರುಗಳಾಗಿದ್ದ ದಿವಂಗತ ಕಡಬ ನಾರಾಯಣ್ ಆಚಾರ್ಯ, ಧರ್ಮಸ್ಥಳ ಕೇಂದ್ರದ ಗುರುಗಳು ಜನಾರ್ದನ ಕೊರುಪು ಸುಶೀಲ ಇವರಿಂದ ಯಕ್ಷಗಾನವನ್ನು ಕಲೆಯಲ್ಲಿ ಪಾತ್ರಧಾರಿಯಾಗಿ ಚೆಂಡೆ ಮದ್ದಳೆಯಲ್ಲಿ ಪರಿಣತಿಯನ್ನು ಪಡೆದಿದ್ದಾರೆ. 2012ರಲ್ಲಿ ಧರ್ಮಸ್ಥಳ ಕೇಂದ್ರಕ್ಕೆ ಸೇರಿದ ನಂತರ Yakshagana ಕಲೆಗೆ ಪ್ರೋತ್ಸಾಹ ನೀಡಿದವರು ಸುಬ್ಬಣ್ಣ ಶೆಟ್ಟಿ ನಾಡಬೆಟ್ಟು, ಅಧ್ಯಾಪಕರಾದ ಉದಯಕುಮಾರ್ ಜೈನ್ ಇವರ ಸಂಪೂರ್ಣ ಬೆಂಬಲದಿಂದ ಧರ್ಮಸ್ಥಳ ಮೇಳದಲ್ಲಿ 14 ವರ್ಷಗಳಿಂದ ತಿರುಗಾಟವನ್ನು ಮಾಡಿ ಕಲಾ ಸೇವೆಯನ್ನು ನಿರ್ವಹಿಸ್ತಾ ಇರುವಂತಹ ಚಂದ್ರಶೇಖರ ಸರಪಾಡಿ ಇವರಿಗೂ ಕೂಡ Yakshagana ಅಭ್ಯಾಸ ಕೇಂದ್ರ UAE ಇದರ ದಶಮಾನೋತ್ಸವದ ಗೌರವ. ಬಂದುಲೆ ನಮ್ಮ ಊರದ ಪೆರ್ಮೆದ 4 ಜನ ಕಲಾವಿದರಿಗೆ ದುಬೈದ ಬಿನ್ನೆರ್ನ ಒಂಜಿ ಮೋಕೆದ ತಾಟಿದ ಮೂಲಕ ಎಂಗಳು ಗೌರವ ಸಂದಾಯ ಮಲ್ಪ ದಯಪಂಡ ಕಲಾವಿದರಿಗೆ ಮಲ್ಲ ಗೌರವ ಹೋಗೆಂಡ ಎದುರು ಕುಲ್ದಿನ ಬಿನ್ನೆರ್ನ ಕುಲು ಬೊಟ್ಟುನ ತಾಟಿ ಐರ್ದು ಮಲ್ಲ ಗೌರವ ದಾಲ ಇಜ್ಜಿ ಅಂಚಾದ ಬೊಕೊರ ನಮ್ಮ ಪೆರ್ಮೆದ 4 ಜನ ಊರದ ಕಲಾವಿದರ ನಕ್ಲಿಗೆ ಎಂಕುಲು ಸೊಲ್ಮೆ ಸಂದಾಯ ಮಲ್ತೊಂದಿಲ್ಲ. ಅಜ್ಜ ದಿವಂಗತ ವೀರಯ್ಯ ಶೆಟ್ಟಿಗಾರ್ ಮತ್ತು ತಂದೆಯವರ ಗರಡಿಯಲ್ಲಿ ತರಬೇತಿಯನ್ನು ಪಡೆದುಕೊಂಡು ಕಳೆದ 4 ತಲೆಮಾರಿನಿಂದ ತಮ್ಮ ಕುಟುಂಬದಲ್ಲಿ ಅಕ್ಕ ತಮ್ಮಂದಿರು ತಮ್ಮ ಮಕ್ಕಳು ಸಹ Yakshagana ಕಲೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಯಕ್ಷ ಶಿಕ್ಷಣ ಬಾಲಪಾಠವನ್ನು ತಮ್ಮ ತಂದೆಯವರಿಂದ ಪ್ರಾರಂಭಿಸಿ ದಿವಂಗತ ಕಟೀಲು ಶ್ರೀನಿವಾಸ ಭಟ್, ಕೋಳಿ ರಾಮಚಂದ್ರ ಭಟ್, ಲೋಕೇಶ್ ಕುಮಾರ್ ಕಟೀಲ್, ಗಣೇಶ್ ಕೊಯ್ಲಾಡಿ ಅವರಿಂದ ಛಂದಸ್ಸು ಅರ್ಥಗಾರಿಕೆಯನ್ನು ಪಡೆದುಕೊಂಡಿದ್ದಾರೆ. ತನ್ನ 12ನೇ ವಯಸ್ಸಿನಲ್ಲಿ Yakshagana ವೇಷವನ್ನು ಪ್ರಾರಂಭಿಸಿ ಹವ್ಯಾಸಿ ಕಲಾವಿದರಾಗಿ, ನಂತರ ವೃತ್ತಿಪರ ಕಲಾವಿದರಾಗಿ ಭಗವತಿ ಮೇಳ, ದುರ್ಗಾಪರಮೇಶ್ವರಿ ಕಟೀಲು ಮೇಳದಲ್ಲಿ ಮುಂಡು ವೇಷ, ಕಿರೀಟ ವೇಷ, ನಾಟಕೀಯ ವೇಷದಲ್ಲಿ ಸ್ತ್ರೀ ವೇಷಧಾರಿಯಾಗಿ ಕೂಡ ಅನುಭವವನ್ನು ಪಡೆದಿದ್ದೀರಾ. Yakshagana ತರಬೇತಿ ನೀಡುವ ಗುರುವಾಗಿ ತಾವು Yakshagana ಅಭ್ಯಾಸ ಕೇಂದ್ರದ ಪ್ರಮುಖರಲ್ಲೂ ಕೂಡ ಒಬ್ಬರು. ಹಾಗಾಗಿ ಅಭಿನಯ, ನಾಟ್ಯ, ವಸ್ತ್ರ ಪ್ರಸಾದನ, ಭಾಗವತಿಕೆಯನ್ನು ಕಲಿಸಿಕೊಟ್ಟಿರುವ ಮುಖ್ಯ ಗುರುಗಳಾಗಿ, ನಿರ್ದೇಶಕರಾಗಿ ವಿದೇಶಿ ನೆಲದಲ್ಲಿ ಯಕ್ಷಗಾನದ ಕಲೆಗೆ ಭದ್ರ ಬುನಾದಿಯನ್ನು ಹಾಕಿರುವ ನಿಮ್ಮ ಗುರುಗಳನ್ನ ಸನ್ಮಾನಿಸುವುದಕ್ಕೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ಕೊಳ್ತಾ ಇದ್ದೇವೆ. ಗುರು ಬ್ರಹ್ಮ, ಗುರು ವಿಷ್ಣು, ಗುರು ದೇವ ಮಹೇಶ್ವರ. ಬಹುಶಃ ನಾವು ಗುರುಗಳಲ್ಲಿ ಆ ಭಗವಂತನನ್ನ ಕಾಣ್ತೇವೆ. ಯಕ್ಷ ಗುರುಗಳಿಗೆ ಮತ್ತೊಮ್ಮೆ ವಿನಮ್ರಪೂರ್ವಕ ವಂದನೆ ಅಭಿನಂದನೆಯ ಮೂಲಕ ನಿಮ್ಮ ಚಪ್ಪಾಳೆಯ ಗೌರವದ ಈ ಒಂದು ಅಭಿನಂದನೆಗಳನ್ನು ಸಮರ್ಪಿಸ್ತಾ ಇದ್ದೇವೆ.
ದಿವಂಗತ ವಸಂತ, ದಿವಂಗತ ಶೋಭಾ ದಂಪತಿಗಳ ಪುತ್ರನಾಗಿ 1992ರಲ್ಲಿ ಜನಿಸಿರುವ ಶರತ್ ಉನ್ನತ ಶಿಕ್ಷಣವನ್ನ ಆಳ್ವಾಸ್ನ ಮೂಡಬಿದ್ರೆಯಲ್ಲಿ ಮಾಡಿ ಬಾಲ್ಯದಿಂದಲೇ Yakshagana ಕಲೆಯ ಬಗ್ಗೆ ಒಲವನ್ನ ತೊಡಗಿಸಿಕೊಂಡವರು. ದೇವಿ ಪ್ರಸಾದ್ ಕಟೀಲು, ಶ್ರೀವತ್ಸ ಕಟೀಲು ಇವರಿಂದ ಬಾಲ ಪಾಠ ಕಲಿಕೆ, ನಂತರ ಮೋಹಿನಿ ಕಲಾ ಸಂಪದ ಕಿನ್ನಿಗೋಳಿ ನೇತೃತ್ವದ ಗೆಜ್ಜೆ ಗೆಜ್ಜೆ ಲಲಿತಾ ಕಲಾ ಕೇಂದ್ರದಲ್ಲಿ ಲೋಕೇಶ್ ಕಟೀಲ್ ಹಾಗೆ ಶೇಖರ್ ಶೆಟ್ಟಿಗಾರ್ ಕಿನ್ನಿಗೋಳಿ ಇವರಿಂದ ಮತ್ತು ಜಯಂತ್ ಅಮೀನ್ ಸಂಚಾಲಕತ್ವದ ವಿನಾಯಕ ಮಕ್ಕಳ ಮೇಳ ಕೆರೆಕಾಡು ತಂಡದಲ್ಲಿ ಜಗನ್ನಾಥ್ ಆಚಾರ್ಯ ಅವರಿಂದ ಕಲಿಕೆ, ಸಮಗ್ರ Yakshagana ನಾಟ್ಯ, ಪ್ರಸಂಗ ನಡೆ ಇವುಗಳನ್ನ ಕರಗತ ಮಾಡಿಕೊಂಡವರು. ಮುಂದೆ ಮೋಹನ್ ಆಳ್ವ ಅವರ ಪ್ರೋತ್ಸಾಹದಿಂದ ಆಳ್ವಾಸ್ ದೀಕ್ಷಿತ Yakshagana ಅಧ್ಯಯನ ಕೇಂದ್ರದ ಮೂಲಕ ಶರತ್ ಅವರಿಗೆ ಗುರುಗಳಾಗಿ ಶೇಖರ್ ಶೆಟ್ಟಿಗಾರ್, ಸದಾಶಿವ ಶೆಟ್ಟಿಗಾರ್, ದಯಾನಂದ ಮಿಜಾರ್, ಪ್ರಸಾದ್ ಚೆಕ್ಕಾಡಿ, ಪವನ್ ಕೇರ್ವಾಶೆ ಇವರೆಲ್ಲರೂ ಕೂಡ ಪ್ರೋತ್ಸಾಹವನ್ನ ಕೊಟ್ಟವರು. ಭಾಗವತಿಕೆಯ ಬಾಲಪಾಠವನ್ನ ಮಾಡಿದ್ದಾರೆ, ಅರ್ಥಗಾರಿಕೆಯ ಅಧ್ಯಯನವನ್ನು ಕೂಡ ಮಾಡಿದ್ದಾರೆ. ಆಳ್ವಾಸ್ ದಿಂಕಿಟಿ Yakshagana ಅಧ್ಯಯನ ಕೇಂದ್ರದ ಸದಸ್ಯರಾಗಿ ಅಲ್ಲಿ ಸಿಕ್ಕಿದಂತಹ ಅವಕಾಶವನ್ನ ಪರಿಪೂರ್ಣವಾಗಿ ಗಳಿಸಿಕೊಂಡು ಕಲಾವಿದನಾಗಿ ಕರ್ನಾಟಕದ ಎಲ್ಲ ಜಿಲ್ಲೆ, ಚೆನ್ನೈ, ಮುಂಬೈ, ವಿದೇಶದಲ್ಲಿ ದುಬೈ, ಅಬುಧಾಬಿ, ಬೆಹ್ರೈನ್ Yakshagana ಪ್ರದರ್ಶನ ಕೊಟ್ಟಿದ್ದಾರೆ. ಎಡನೀರು ಮೇಳ, ಕಟೀಲು ಮೇಳದಲ್ಲಿ, ಹಾಗೆ ಇನ್ಫೋಸಿಸ್ ಮಂಗಳೂರು ಇದರಲ್ಲೂ ಕೂಡ ಇಂಗ್ಲಿಷ್ ಭಾಷೆಯ ಯಕ್ಷಗಾನದಲ್ಲೂ ಕೂಡ ಪ್ರದರ್ಶನ ಮಾಡಿದ್ದಾರೆ. ಮಂಗಳೂರು ವಿಶ್ವವಿದ್ಯಾಲಯದ Yakshagana ಅಧ್ಯಯನ ಕೇಂದ್ರದ ಯಕ್ಷಮಂಗಳದಲ್ಲಿ ಗುರುಗಳಾಗಿ ವಿದ್ಯಾರ್ಥಿಗಳಿಗೆ ಪಾಠ ಮಾಡಿ ತರಬೇತಿಯನ್ನು ಕೊಟ್ಟಿರುವ ತಾವು 2015ರಲ್ಲಿ ಉದ್ಯೋಗ ನಿಮಿತ್ತ ದುಬೈಗೆ ಬಂದು ಪ್ರಸ್ತುತ Yakshagana ಅಭ್ಯಾಸ ತರಗತಿಯ ದುಬೈನಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದೀರಾ ಮತ್ತು ತಾವೊಬ್ಬರು ಒಳ್ಳೆಯ ಕಲಾವಿದ ಅನ್ನೋದಕ್ಕೂ ಕೂಡ ನಾವು ಹೆಮ್ಮೆಯನ್ನ ಪಟ್ಕೊಳ್ತಾ ಇದ್ದೇವೆ. ಮೋದಿ ಬಂದ ಕಾರ್ಯಕ್ರಮದಲ್ಲೂ ಕೂಡ ಅಮೋಘ ಪ್ರದರ್ಶನವನ್ನ ಕೊಟ್ಟಿರುವಂತಹ ನಿಮ್ಮ ಗುರುಗಳು, ನಿಮ್ಮ ಕಲಾವಿದರು ಶರತ್ ಕುಡ್ಲ ಮೇರೆಗೆ ನಿಮ್ಮೆಲ್ಲ ಒಂದು ಜೋರಾದ ಕರತಾಡನದ ಮೂಲಕ ತುಂಬು ಹೃದಯದ ವಂದನೆ, ಅಭಿನಂದನೆ ಮತ್ತು ಧನ್ಯವಾದಗಳನ್ನ ಸಲ್ಲಿಸುತ್ತಾ ಅವರ ಧರ್ಮಪತ್ನಿ ದಿವ್ಯಾ ಅವರಿಗೂ ಕೂಡ ನಾವು ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಕೃಷ್ಣ ಶರ್ಮಾ, ಸರೋಜಿನಿ ಶರ್ಮಾ ಇವರ ಮಗನಾಗಿ ಜನಿಸಿ ಸಂಗೀತ ಭರತನಾಟ್ಯ ಕಲಾವಿದೆಯು ಶಿಕ್ಷಕಿ ಪರಿಶ್ರಮವುಳ್ಳ ಶ್ರೀಮತಿ ದಿವ್ಯಾ ಇವರ ಧರ್ಮಪತ್ನಿಯಾಗಿದ್ದಾರೆ. ಸೊ ನಮ್ಮ ಪ್ರಧಾನ ಪ್ರಾಚಾರ್ಯರೆಂದೇ ಖ್ಯಾತರಾಗಿರುವ ತೆಂಕುತಿಟ್ಟು ಯಕ್ಷಗಾನದ ದಿವಂಗತ ಗುರುಕಾರ ನಿಟ್ಟೆ ನರಸಿಂಹ ಭಟ್ ಮತ್ತು ಜಯಪ್ರಕಾಶ್ ನಿಡ್ವಣ್ಣಾಯ ಇವರ ಶಿಷ್ಯವೃತ್ತಿಯನ್ನು ಮಾಡಿ ಹಿಮ್ಮೇಳದ ಪಟ್ಟು ಪುಟ್ಟುಗಳನ್ನ ಕರಗತ ಮಾಡಿಕೊಂಡು ಧರ್ಮಸ್ಥಳ Yakshagana ಕೇಂದ್ರದ ಸಂಪರ್ಕ ಗುರುಗಳಾದ ಕರ್ಕಲು ವಿಶ್ವೇಶ್ವರ ಭಟ್ ಅವರ ಪಾಠ ಪ್ರವಚನದಿಂದ ಪ್ರೇರಿತರಾಗಿ ಬಲಿಷ್ಠ ಮಟ್ಟದ ವೇಷಧಾರಿಯಾಗಿ ಮಿಂಚುತ್ತಾ ಬಂದವರು. ಶ್ರೀದೇವಿ ಮಹಾತ್ಮೆಯ ಮತ್ತು ಕಟೀಲು ಕ್ಷೇತ್ರ ಮಹಾತ್ಮೆಯ ದೇವಿ ನಾಗೇಶ್ ಶರ್ಮರದ್ದು ದುಬೈ Yakshagana ರಂಗಭೂಮಿಯಲ್ಲಿ ದಾಖಲಾದ ಪ್ರದರ್ಶನ, ಮಾನಿಷಾದ ಪ್ರಸಂಗದ ರಾಮ, ತ್ರಿಜನ ಮೋಕ್ಷದ ಬಣ್ಣದ ವೇಷದ ರಾವಣ, ಚಕ್ರೇಶ್ವರದ ಹರಿಕೃಷ್ಣದ ಧರ್ಮರಾಯ, ಹೀಗೆ ಹಲವು ವೇಷಗಳ.
ಮೂಲಕ ಕಲಾ ರಸಿಕರ ಮನವನ್ನ ಗೆದ್ದವರು ಭವಾನಿ ಶಂಕರ್ ಶರ್ಮಾ ಇವರಿಗೆ Yakshagana ಅಭ್ಯಾಸ ಕೇಂದ್ರ ಇದರ 10ನೇ ವರ್ಷದ ಗೌರವ ಸಮರ್ಪಣೆ. ಮುಂದಿನ ಗೌರವ ಜೀವನ್ ಎಂ ಕ್ರಾಸ್ತ. Yakshagana ಪ್ರಪಂಚದಲ್ಲಿ ಕೇವಲ ಬೆರಳೆಣಿಕೆಯಲ್ಲಿ ಕಾಣಿಸಿಕೊಂಡ ಕ್ರೈಸ್ತ ಸಮಾಜದ ಬಾಂಧವರಲ್ಲಿ ಜೀವನ್ ಕ್ರಾಸ್ತ ಕೂಡ ಒಬ್ಬರು. ಎಲ್ಲ ಪಾತ್ರಗಳಿಗೆ ಒಗ್ಗುವ ಸಾಮರ್ಥ್ಯ ಇದ್ರೂ ಕೂಡ ಹೆಚ್ಚಿನ ಸಿದ್ಧಿ ಮತ್ತು ವೈಯಕ್ತಿಕವಾಗಿ ಜೀವನ್ ಇಷ್ಟಪಡುವಂಥದ್ದು ಬಣ್ಣದ ವೇಷ ಮತ್ತು ರಾಜವೇಷಗಳನ್ನ. ಸೊ ರಾಜದಿಲೀಪ ಪ್ರಸಂಗದಲ್ಲಿ ರಾಜದಿಲೀಪನಾಗಿ, ಮುರಾಸುರ ವಧ ಪ್ರಸಂಗದಲ್ಲಿ ಮುರಾಸುರನಾಗಿ, ಭಾರ್ಗವ ವಿಜಯದಲ್ಲಿ ಭಾರ್ಗವನಾಗಿ, ಮಹಿಷಾಸುರ ಮರ್ದಿನಿ ಪ್ರಸಂಗದಲ್ಲಿ ಮಹಿಷಾಸುರನಾಗಿ, ಶಾಂಭವಿ ವಿಲಾಸದಲ್ಲಿ ಶುಂಭ, ರಕ್ತಬೀಜ, ಕಾಳಿ, ವಿದ್ಯುನ್ಮಾಲಿಯಾಗಿ ಅಭಿನಯಿಸಿದ್ದಾರೆ. Yakshagana ಅಭ್ಯಾಸ ಕೇಂದ್ರ ಹಾಗೆಯೇ ಪಟ್ಲ ಸಂಭ್ರಮದಲ್ಲಿ ಭಾಗವಹಿಸಿದ್ದಾರೆ. ಬಹುಶಃ ಜೀವನ್ ಎಂ ಕ್ರಾಸ್ತ ಅವರಿಗೆ ನಾವು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನಿಮಗೆ ಗೌರವವನ್ನು ಸಲ್ಲಿಸೋಕೆ ನಾವೆಲ್ಲರೂ ಕೂಡ ಹೆಮ್ಮೆಯನ್ನು ಪಡ್ಕೊಳ್ತಾ ಇದ್ದೇವೆ. ಮುಂದಿನ ಗೌರವ ಶ್ರೀಮತಿ ಸ್ವಾತಿ ಶರತ್ ಅವರು. ಸತೀಶ್ ಆಚಾರ್ಯ, ಜ್ಯೋತಿ ಆಚಾರ್ಯ ದಂಪತಿಯ ಪುತ್ರಿಯಾಗಿರುವ ಸ್ವಾತಿ ಅವರು 1987ರಲ್ಲಿ ಜನಿಸಿ MBA ಪದವಿಯನ್ನು ಪಡ್ಕೊಂಡು ತಂದೆ ಬಡಗುತಿಟ್ಟು ಯಕ್ಷಗಾನದಲ್ಲಿ ಹವ್ಯಾಸಿ ಕಲಾವಿದರಾಗಿದ್ರು. ಹಾಗಾಗಿ ತಂದೆ ಯಕ್ಷಗಾನದಲ್ಲಿ ಸಾಧನೆ ಮಾಡಿರುವಂತದ್ದೇ ಸ್ವಾತಿ ಅವರಿಗೆ ಒಂದು ಪ್ರೇರಣೆ ಆಗುತ್ತೆ. ಕಳೆದ 5 ವರ್ಷಗಳಿಂದ ದುಬೈ Yakshagana ಅಭ್ಯಾಸ ತರಗತಿಯಲ್ಲಿ ಶೇಖರಣಿ ಶೆಟ್ಟಿಗಾರ್ ಇವರಿಂದ ತರಬೇತಿಯನ್ನ ಪಡಿತಾ ಇದ್ದಾರೆ. ಪ್ರಸಿದ್ಧ Yakshagana ಪ್ರಸಂಗಗಳಾದ ಸುದರ್ಶನ ವಿಜಯದಲ್ಲಿ ಲಕ್ಷ್ಮಿ, ಶ್ರೀದೇವಿ ಮಹಾತ್ಮೆಯಲ್ಲಿ ಮಹಿಷಾಸುರ, ಬ್ರಹ್ಮ ಕೃಷ್ಣ, ಸಂಧಾನದ ಕೃಷ್ಣ, ಭಸ್ಮಾಸುರ ಮೋಹಿನಿಯಲ್ಲಿ ಪಾರ್ವತಿ, ತರಣಿಸೇನ ಕಾಳಗದ ಸರಮೆ, ಪಾಂಚಜನ್ಯದ ಸಂಬೋಧಿನಿ, ದಾಶರಥಿ ದರ್ಶನದ ಸೀತೆ ಮುಂತಾದ ಪ್ರಸಂಗಗಳನ್ನು ಯಶಸ್ವಿಯಾಗಿ ನಿರ್ವಹಿಸಿದ್ದಾರೆ. Yakshagana ತಾಳಮದ್ದಲೆ ಅಲ್ಲದೆ ಸಂಗೀತ, ನೃತ್ಯ, ನಾಟಕ ಕಾರ್ಯಕ್ರಮದ ನಿರೂಪಣೆಯನ್ನು ಕೂಡ ಮಾಡುವ ಸ್ವಾತಿ ಶರತ್ ಅವರಿಗೆ ಹೆಮ್ಮೆಯಿಂದ ಈ ಒಂದು ಗೌರವವನ್ನು ಸಮರ್ಪಿಸ್ತಾ ಇದ್ದೇವೆ. ಮುಂದಿನ ಗೌರವ ಶ್ರೀಯುತ ಭಾಸ್ಕರ್ ಪೂಜಾರಿ ನೀರ್ಮಾರ್ಗ. ದುಬೈ Yakshagana ಅಭ್ಯಾಸ ತರಗತಿ ಪ್ರಾರಂಭ ಆದ ನಂತರ ತರಗತಿಯ ಎಲ್ಲ ಕಾರ್ಯಚಟುವಟಿಕೆಗಳಲ್ಲಿ ಭಾಗವಹಿಸುತ್ತಾ ಪ್ರಸಂಗ ಮಾಹಿತಿಯನ್ನು ಅಭ್ಯಾಸ ಮಾಡಿ ರಂಗ ಸಜ್ಜಿಕೆ, ತೆರೆಗೆ ತೆರೆಯ ಸಹಕಾರವನ್ನು ನೀಡಿ ಯಾವತ್ತೂ ಕೂಡ ಪ್ರದರ್ಶನಕ್ಕೆ ಯಾವುದೇ ಸಮಸ್ಯೆ ಬಾರದಂತೆ ಮುತುವರ್ಜಿಯಿಂದ ಕೆಲಸ ಮಾಡಿದವರು ಭಾಸ್ಕರ್ ಪೂಜಾರಿ ನೀರ್ಮಾರ್ಗ. ಪ್ರತಿ ಅಭ್ಯಾಸ ತರಗತಿಯಲ್ಲಿ ಹಾಜರಾಗಿ ಅಲ್ಲಿ ಬೇಕಿರುವಂತಹ ಎಲ್ಲ ಪಟ್ಟಿಗಳನ್ನ ಮಾಡಿ ಪ್ರದರ್ಶನದ ದಿನ ಕರಾರುವಕ್ಕಾಗಿ ರಂಗದ ಹಿನ್ನೆಲೆ ಸಹಕಾರ ನೀಡುವ ಮೂಲಕ ಈ ಒಂದು ತಂಡದಲ್ಲಿ ಅವರು ಕಾಣಿಸಿಕೊಂಡಿದ್ದಾರೆ ಮತ್ತು ನಿಷ್ಠೆಯಿಂದ ಕಾರ್ಯವನ್ನು ನಿರ್ವಹಿಸಿದ ಭಾಸ್ಕರ್ ಪೂಜಾರಿ ನೀರ್ಮಾರ್ಗ ಇವರಿಗೂ ಕೂಡ ಈ ವೇದಿಕೆಯಲ್ಲಿ ನಾವು ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ.
ಮುಂದಿನ ಗೌರವಾರ್ಪಣೆ ಶ್ರೀಯುತ ಆನಂದ ಸಾಲಿಯಾನ್ ಇವರಿಗೆ. ಐಟಿಐ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿ ದುಬೈಗೆ ಬಂದವರು ಆನಂದ ಸಾಲಿಯಾನ್ ಅವರು. ವಿದ್ಯಾರ್ಥಿಯಾಗಿದ್ದ ಸಂದರ್ಭ ಮಣಿಕಂಠ ಮಹಿಮೆ ಪ್ರಸಂಗದಲ್ಲಿ ಬೇಟೆಗಾರ, ಹುಲಿ, ದೇವಾತ್ಮೆಯಲ್ಲಿ ಸಿಂಹ, ಕವಿಕ್ಷೇತ್ರ ಮಹಾತ್ಮೆಯಲ್ಲಿ ಈಶ್ವರ, ಹಾಗೆಯೇ ಶ್ರೀದೇವಿ ಲಲಿತೋಪಾಖ್ಯಾನದ ಮಹಿಷಾಸುರ, ಪಂಚವಟಿಯ ಖರಾಸುರ, ಪಾಂಚಜನ್ಯ ಪ್ರಸಂಗದ ಚಿತ್ರಗುಪ್ತ ಇತ್ಯಾದಿ ಪ್ರದರ್ಶನ ಮಾಡಿದ್ದಾರೆ. ದುಬೈಗೆ ಬಂದ ಸಂದರ್ಭ Yakshagana ಗುರುಗಳಾದ ಶೇಖರ್ ಟಿ ಶೆಟ್ಟಿಗಾರ್ ಇವರಿಂದ ಅಭ್ಯಾಸವನ್ನ ಕರಗತ ಮಾಡಿಕೊಂಡು ಇವರು ನೇಪಥ್ಯದ ಕಲಾವಿದರಾಗಿ ಅಭ್ಯಾಸ ಕೇಂದ್ರದಲ್ಲಿ ಸಕ್ರಿಯ ಸದಸ್ಯರಾಗಿ ದುಡಿತಾ ಇದ್ದಾರೆ. ವೇಷಭೂಷಣ ಪ್ರಸಾದನ ಕಲೆಯಲ್ಲೂ ಕೂಡ ಅತೀವವಾದಂತಹ ಆಸಕ್ತಿಯನ್ನ ಹೊಂದಿದ್ದಾರೆ. ಸೋಮಪ್ಪ ಮೂಲ್ಯ ಮತ್ತು ಜಲಜ ಮೂಲ್ಯ ಇವರ ಮಗನಾಗಿ 1979ರಲ್ಲಿ ಜನಿಸಿರುವಂತಹ ಆನಂದ್ ಸಾಲಿಯಾನ್ ದುಬೈಗೆ ಬಂದ ಬಳಿಕ ತಾವು ಈ ಒಂದು ಕೇಂದ್ರದಲ್ಲಿ ಇದ್ಕೊಂಡು ತಾವು ಮಾಡಿರುವಂತಹ ಸೇವೆಗೆ ನಮ್ಮ Yakshagana ಅಭ್ಯಾಸ ಕೇಂದ್ರದ ಪರವಾಗಿ ತಮಗೆ ಪ್ರೀತಿಯಿಂದ ಸಮರ್ಪಿಸ್ತಾ ಇರುವ ಗೌರವದ ಸನ್ಮಾನ. ಬಂಧುಗಳೇ, ಸನ್ಮಾನವನ್ನು ಪಡೆದವರು ಯಾರು ಕೂಡ ಹೊರಗಿನವರಲ್ಲ, ಏರ್ಲ ಬಿದೆಯದ ಕುಲ ನಿಖಿಲ್ನ ಕುಲಿ ಪ್ರತಿನಿತ್ಯ ನಿಖಲು ತೂಪರ ನಿಖಲ ಜೋಗ್ಲಿ Yakshagana ಅಭ್ಯಾಸ ಕೇಂದ್ರ ಹಾಕಲು ಹೆಸರು ಬಂದಾಗ ಅಕಲ ಸೇವೆ ನಿಖಲು ತೂತಾರೆ. ಅಂಚಾದ್ರೆ ನಿಖಲ ತಾಟಿನ ಮೂಲಕ ಅಕಲ ಒಂದು ಸೇವೆ ಅಕಲ 10ನೇ ವರ್ಷದ ಈ ಒಂದು ಮೊದಲ ಲೇಸದ ಚಾವಡಿ.
ಭವ್ಯ ಭಾರತದ ಸುಂದರ ಕರ್ನಾಟಕದ ಕಡಲ ತೀರದ ತುಳುನಾಡಿನವರಾಗಿರುವ ತಾವು ಪ್ರಖ್ಯಾತ ವಾಹಿನಿ ದಾಯಿಜಿ ವರ್ಲ್ಡ್ನಲ್ಲಿ ನಿರೂಪಕರಾಗಿ ಸೇವೆ ಸಲ್ಲಿಸುತ್ತಿರುವಿರಿ. ವೃತ್ತಿಯಲ್ಲಿ ಆಕರ್ಷಕ ವ್ಯಕ್ತಿತ್ವದಿಂದ ಜನಮಾನಸದಲ್ಲಿ ಅಭಿಮಾನಿಗಳ ಮನಗೆದ್ದಿರುವಿರಿ. ದುಬೈಯಲ್ಲಿ ನಡೆದ Yakshagana ಅಭ್ಯಾಸ ಕೇಂದ್ರ ಯುಎಇಯ ದಶಮಾನೋತ್ಸವ 2025 ಸಂದರ್ಭದಲ್ಲಿ ಶಿವಾನಿ ಸಿಂಹವಾಹಿನಿ Yakshagana ಕಥಾಪ್ರಸಂಗದ Yakshagana ದಿನಪೂರ್ತಿ ನಡೆದ ಕಾರ್ಯಕ್ರಮದ ನಿರೂಪಕರಾಗಿ ಯಶಸ್ವಿಯಾಗಿ ನಡೆಸಿಕೊಟ್ಟಿರುವ ಈ ಶುಭ ಸಂದರ್ಭದಲ್ಲಿ ತಮ್ಮನ್ನು ಸಮಸ್ತ ಅನಿವಾಸಿ ಕನ್ನಡಿಗರು ತುಳುವರ ಪರವಾಗಿ ಸನ್ಮಾನಿಸಿ ಗೌರವಿಸಲು ಆಶಿಸ್ತೇವೆ. ಚೇತನ್ ಶೆಟ್ಟಿ. ದೊಡ್ಡ ಚಪ್ಪಾಳೆಯವರಿಗೆ. ಹರೀಶ್ ಬಂಗೇರವರು ದಯವಿಟ್ಟು ವೇದಿಕೆ ಬರಬೇಕು. ಹರೀಶ್ ಬಂಗೇರವರು, ಹರೀಶ್ ಬಂಗೇರವರು ನಮ್ಮೊಟ್ಟಿಗಿದ್ದಾರೆ. ನಮ್ಮ ಪ್ರಾಯೋಜಕರಾದ ಹರೀಶ್ ಬಂಗೇರವರು ದಯವಿಟ್ಟು ವೇದಿಕೆ ಬರಬೇಕು. ಹರೀಶ್ ಬಂಗೇರವರು. ಹರೀಶ್ ಬಂಗೇರ ನಮ್ಮ ಪ್ರಾಯೋಜಕರಲ್ಲಿ ಬರುವರು.
ಗಣೇಶಣ್ಣ, ಓಕೆ, ಮೊದಲೇ ಸರಿ. ಓಕೆ, ಒಂದು ನಿಮಿಷ, ಒಂದು ನಿಮಿಷ.
ಕಂಗ್ರ್ಯಾಚುಲೇಷನ್ಸ್.
ಎನ್ನ ಲೆತ್ತಿನಿಗೋಸ್ಕರ ದಿನೇಶಣ್ಣಗೆ ಸೊಲ್ಮಸನೆ ಮಲ್ತೊಂದುಲ್ಲೆ. ಅಂಚನೆ ನಮ್ಮ ಮಾತೆರೆಗ್ಲ, ನಮ್ಮ ಸತೀಶಣ್ಣಗೆ, ಸರ್ವೋತ್ತಮಣ್ಣಗೆ, ಅಂಚನೆ ನಮ್ಮ ವಕ್ವಾಡಿ ಪ್ರವೀಣಣ್ಣಗೆ, ಮಾತೆರೆಗ್ಲ ಆಯ್ತು ಒಟ್ಟಿಗೆ ಎಂಕ್ಲ ದುಬೈದ ಮಾತ ಬಿನ್ನೆರೆಗ್ಲ ಎಂಕ್ಲ ಪರವಾದಿ ಬೊಕ್ಕರನಿಗ್ಲಕ್ಕೆ ತರೆ ತಗ್ಗಾದ ಎಂಕಲ ಬೊಕ್ಕರ ಧನ್ಯವಾದ ಪನೊಂದುಲ್ಲ. ಬಂಧುಗಳೇ, ಎಲ್ರಿಗೂ ನಾವು ಸನ್ಮಾನ ಮಾಡಿದ್ದೇವೆ, 10ನೇ ವರ್ಷದಲ್ಲಿ ನೆನಪು ಮಾಡಿದ್ದೇವೆ, ಗೌರವಿಸಿದ್ದೇವೆ. ಆದ್ರೆ ಇವರಿಗೆ ಸನ್ಮಾನ ಮಾಡಿದ್ರೆ ಅವರು ಖಂಡಿತವಾಗಿ ಒಪ್ಪಿಕೊಳ್ಳೋದಿಲ್ಲ. ಆದ್ರೆ ಅವರ ಇಡೀ ಟೀಮಿಗೊಂದು ಆಸೆ, ಒಂದ್ಸಲ ಅವರು ಜೊತೆಯಾಗಿ ಇರ್ಬೇಕಂತ ಹೇಳಿ ವೇದಿಕೆಯಲ್ಲಿ. ಹಾಗಾಗಿ ದಿನೇಶ್ ಶೆಟ್ಟಿ ಕೊಟ್ಟಿಂಜ ಮತ್ತು ಆರತಿ ದಂಪತಿಗಳು ಒಂದ್ಸಲ ಇದು ಎಲ್ಲ ಟೀಮ್ನ ಪರವಾಗಿ, ಎಲ್ಲರ ಪರವಾಗಿ ಒಂದು ಸಣ್ಣ ಕಳಕಳಿಯ ವಿನಂತಿ. ದಯಬಂಡ ದಿನೇಶನ್ನ ಇಂಚ ಬಂಡ ಆರಿಗೆ ಸನ್ಮಾನ ಇಷ್ಟ ಇಜ್ಜಿ, ಆರಿಗೆ ಗೌರವದತ್ತನ್ನ ಇಷ್ಟ ಇಜ್ಜಿ, ಪ್ರಚಾರದತ್ತನ್ನ ಇಷ್ಟ ಇಜ್ಜಿ. ಒಂಜಿ 100 ರೂಪಾಯಿದ ಬೇಲೆ ಮಲ್ತದ 1,000ದ ಪ್ರಚಾರದತ್ತನ್ನ ಇತ್ತದ ಕಾಲಡ್ 1 ಲಕ್ಷದ ಬೇಲೆ ಮಲ್ತಲ್ಲ ಎಂಕ್ ಗೌರವ ಕೊಡ್ಚಿ. ದಯಬಂಡ ಒಂದು ಎಂಕ್ಲ ಕಾರ್ಯಕ್ರಮ ಪನ್ಪುನ ಮಲ್ಲ ಮನಸ್ಸದ ವ್ಯಕ್ತಿ. ಆಂಡ ಬಂದುಲೆ ನಮ್ಮ ಖಂಡಿತವಾದ 10ನೇ ವರ್ಷದ ಇಪ್ಪುನ ಸಂದರ್ಭಡ್ ಮೊಕ್ಲೆ ನಮ್ಮ ನೆನಪು ಮಲ್ಪೊಡು. ಸೊ ಸಾಧ್ಯ ಸನ್ಮಾನ ಅಂತೂ ನಕ್ಲೆ ಒಂಜಿ ಗೌರವ ಈ ಪೊರ್ತುಡು ಎಂಕಲ ಮಾತ ಸಮಿತಿದಕುಲು, Yakshagana ಅಭ್ಯಾಸ ಕೇಂದ್ರದಕುಲು ಮಾತ ಒಟ್ಟವಡು. ನಮ್ಮ Yakshagana ಅಭ್ಯಾಸ ಕೇಂದ್ರದ ನೆತ್ತ ಪಿರವುಡು ಬೇಲೆ ಮಲ್ದಿನ ಪ್ರತಿ ಒಂಜಿ ಜವನಿರ್ಲ. ವಿವೇಕಾನಂದರು ಒಂದು ಕಡೆ ಬಹಳ ಸುಂದರವಾಗಿ ಬರೀತಾರೆ, ಕಬ್ಬಿಣದಂತಹ ಮಾಂಸಖಂಡ, ಉಕ್ಕಿನಂತಹ ನರಮಂಡಲ, ವಿದ್ಯುತ್ನಂತಹ ಇಚ್ಛಾಶಕ್ತಿಯುಳ್ಳ 100 ಜನ ಯುವಕರನ್ನು ನನಗೆ ಕೊಡಿ, ನಾನು ದೇಶದ ಭವಿಷ್ಯವನ್ನೇ ಬದಲಾಯಿಸಿ ಬಿಡ್ತೇನೆ ಅಂತ ಹೇಳಿ. ಆದ್ರೆ ದುಬೈನ ಭವಿಷ್ಯದ ಇತಿಹಾಸದಲ್ಲಿ ಒಂದು ಅದ್ಭುತವಾದಂತಹ Yakshagana ತಂಡವನ್ನ ಕಟ್ಟಿ ಒಂದು ಸಂಪೂರ್ಣ Yakshagana ತಂಡ ಅನ್ನುವ ರೀತಿಯಲ್ಲಿ ಒಂದು ಹೆಗ್ಗಳಿಕೆಯನ್ನು ಗಳಿಸಿಕೊಂಡಿದೆ ಅಂತ ಹೇಳಿದ್ರೆ ಖಂಡಿತವಾದ ಐತ ಪಿರವುಡು ಎಂಗಲ Yakshagana ಅಭ್ಯಾಸ ಕೇಂದ್ರ UAE ಈ ಶಾಲಪಾದಿನ ಜವನಿಯರು ಮುಲ್ಪ ಸೀರೆ ಪಾಡ್ದಿನ ಅಕ್ಕನಕುಲು ಮೊಕಲ ಮಾತೆಲ್ಲ ಪರಿಶ್ರಮ ಉಂಡು. ದಿನೇಶ್ ಶೆಟ್ಟಿ ಕೊಟ್ಟಿಂಜ ಆರತಿ ದಂಪತಿನಕುಲು ಅಕಲ ರಟ್ಟು ಜೋಕ್ಲೆಗ್ ಆಟ ಕಲ್ಪಾದ ಎಂಕ್ಲೆಗ್ ದಾಯ ಕಿರಿಕಿರಿ ಬಂದು ಇಲ್ಲಡ್ ಕುಲ್ಲೊಲಿ. ಆದ್ರೆ ಅವರು ಕೇವಲ ತಮ್ಮ ಎರಡು ಮಕ್ಕಳಿಗೆ Yakshagana ಕಲಿಸುವುದು ಮಾತ್ರ ಅಲ್ಲದೆ ತಮ್ಮ ಮನೆಯಲ್ಲಿಯೇ ಮೊದಲು Yakshagana ಕಲಿಕಾ ಕೇಂದ್ರವನ್ನು ಆರಂಭಿಸಿ ಇವತ್ತು 100 ಜನ ಮಕ್ಕಳು ಈ ಒಂದು Yakshagana ಕೇಂದ್ರದ ಮೂಲಕ ಯಕ್ಷಗಾನವನ್ನು ಕಲಿತಿದ್ದಾರೆ. ಬಹುಶಃ 2006ರಲ್ಲಿ ತಮ್ಮದೇ ಆದಂತಹ ಒಂದು ಕಂಪನಿಯನ್ನು ಹುಟ್ಟು ಹಾಕಿದ್ದಾರೆ. ಸೊ 2000ಕ್ಕೆ ಕೊಲ್ಲಿ ರಾಷ್ಟ್ರಕ್ಕೆ ಬಂದಿರುವ ನಮ್ಮ ದಿನೇಶ್ ಶೆಟ್ಟಿ ಅವರು ಕೊಟ್ಟಿಂಜದ ಊರಿನಲ್ಲೂ ಕೂಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣಕ್ಕೆ ಸಹಾಯ. ಒಂಜಿ ಪಾತ್ರ ಎಕಡೆ ಪಂಡೆ ಲೈಫ್ ಚೆನ್ನ ಮಲ್ಪಡು ಖಂಡಿತವಾಗ್ಲ ದೇವಿ ಅರೆಗೆ ಪ್ರೇರಣೆ ಕೊಡ್ತೀರ. ಅಂಚಾದ ಇಂಚಿನ ಕಾರ್ಯಕ್ರಮ ಮುಲ್ಪ ಆವೊಂದುಂಡು, ದೇವಿನ ಸೇವೆ ಆವೊಂದುಂಡು. ಅಂಚಾದ ಯಾನ್ ಕಡೆಯಕಾದ ಒಂಜಿ ಪಾತ್ರ ಬರೋಡು. ಬಂಧುಗಳೇ, ಮಹಾಭಾರತದಲ್ಲಿ ಕೃಷ್ಣ ಮಾತ್ರ ಶಂಖ ಊದಲಿಲ್ಲ. ಕೃಷ್ಣನ ಜೊತೆ ಅರ್ಜುನ ದೇವದತ್ತ ಶಂಖ ಊದಿದ, ಭೀಮ ಪೌರವ ಶಂಖ ಊದಿದ, ಯುಧಿಷ್ಠಿರ ಅನಂತ ವಿಜಯ ಶಂಖ ಊದಿದ, ನಕುಲ ಸುಘೋಷ ಶಂಖ, ಸಹದೇವ ಮಣಿಪುಷ್ಪಕ ಶಂಖ, ಇದೆಲ್ಲ ಊದಿದ ಬಳಿಕ ಕೃಷ್ಣ ಊದಿದ್ದು ಪಾಂಚಜನ್ಯವನ್ನ. ನಮ್ಮ ದುಬೈನಲ್ಲಿ ಯಕ್ಷಗಾನದ ಪಾಂಚಜನ್ಯದ ಶಂಖ ಊದಿದ್ದು ಯಾರು ಕೇಳಿದ್ರೆ ಖಂಡಿತವಾಗಿಯೂ ದಿನೇಶ್ ಶೆಟ್ರು. ಅವರು ಪಾಂಚಜನ್ಯವನ್ನ ಮೊಳಗಿಸಿದ ಕಾರಣ ನಾವಿವತ್ತು 10ನೇ ವರ್ಷದ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೇವೆ. ಅಂಚಾದ ನಿಕ್ಲ ಮಾತೆಲ್ಲ ಒಂದು ತಾಟಿದ ಮೂಲಕ ಅದಕ್ಕೆ ನಮ್ಮ ಉಡಲ ದಿಂಜಿನ ಸೊಲ್ಮೆಲ್ ಬೊಕ್ಕ ನಮ್ಮ ಇಡೀ ಘಟಕ ನೆತ್ತ ಪಿರವುಡು ಕರಿನ ಮಸ್ತ್ ತಿಂಗಳು ದಿಂಚ ಬೊಕ್ಕ ಒಂದು ಒಂಜಿ ಕಾರ್ಯಕ್ರಮಕ್ಕೆ ಸೀಮಿತ ಆಯಿನತ್ತು ಪ್ರತಿದಿನ ಆ ಕಾರ್ಯಕ್ರಮ ಕೊರಡು ಪಂಡಾಂಡ ಅಭ್ಯಾಸ ಕೇಂದ್ರ ನಿರಂತರವಾಯಿನ ಅಭ್ಯಾಸ ಆವಡು. ಸೊ ಊರುಗ್ಲ ಪೋದು ಪಟ್ಲ ಸಂಭ್ರಮಡು ಅಡ್ಯಾರ್ ಗಾರ್ಡನ್ ಪೋದು ಜೋಕುಲು ಪ್ರದರ್ಶನ ಕೊಡ್ತೀರು, ಉಡುಪಿಡು ಆ ನಮ್ಮ ಮುಲ್ತ ಜೋಕುಲು ಪೋದು ಆಟ ಬಂದೇರು, ಎಲ್ಲ ಕಟೀಲು ಪೋದು ಮುಲ್ತ ಜೋಕುಲು ಆಟ ಕೊರೊಂದುಲ್ಲೇರು ಪಂಡಾಂಡ ಒಂಜಿ ಸಮಗ್ರವಾಯಿನಂಚಿನ ತಂಡ, ಚೆಂಡೆ ಮದ್ದಳೆ ಭಾಗವತಿಯರು ಕಲಾವಿದರು ಆಯ್ತ ಒಟ್ಟಿಗೆ ಯಕ್ಷಗಾನದ ವೇಷಭೂಷಣ ಹೊಂದಿದಂತಹ ಒಂದು ಪರಿಪೂರ್ಣ ತಂಡವನ್ನ ಕಟ್ಟಿ ಬೆಳೆಸಿದ ಈ ಒಂದು ಟೀಮಿಗೆ ಮತ್ತೊಮ್ಮೆ ತುಂಬು ಹೃದಯದ ವಂದನೆ.
Yakshagana ಅಭ್ಯಾಸ ತರಬೇತಿ ಕೇಂದ್ರ ದುಬಾಯಿಯ ಈ ದಶಮಾನೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಾಗಿ ನಡೀತಾ ಇದೆ, ನಡೆದಿದೆ. ಇದಕ್ಕೆ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಬಂಧುಗಳಿಗೆ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ಇಷ್ಟು ದೊಡ್ಡ ದೇವಿ ಮಾತೆಯನ್ನು ಆಡಿಸಲು ಎಲ್ಲ ಸಹಕಾರ ಮಾಡಿದ ದುಬೈಯ UAEಯ ಎಲ್ಲ ಬಂಧುಗಳಿಗೆ ಅನಂತ ಅನಂತ ಧನ್ಯವಾದಗಳು. ನಮಸ್ಕಾರ.